ಎಸಿಬೇಡವೇ, ಬ್ಯಾಗ್ ತೆಗೆದು ಹಂಗೆ ಎಸಿಬೇಡ, ನಾನು ತಗೊಂಡೋಗ್ತೀನಿ. ತಗೊಂಡೋಗೋದು ಗೊತ್ತೈತಿ. ಅದು ಹೆಂಗೆ ಒಬ್ಬಳೇ ಇರ್ತೀಯ ಇರು, ನಿಮ್ಮಪ್ಪಂದು ಆಸ್ತಿ ನಿಮ್ಮಪ್ಪನ ಮನೆ ಎಲ್ಲ ನಮ್ಮಪ್ಪಂದು ನಮ್ಮಪ್ಪಂದು ಅಂತೀಯಲ್ಲ, ಅದಕ್ಕೆ ಹೆಂಗಿರ್ತೀಯ ನೋಡೋಣ. ಹ್ಞೂ ನಿಮ್ಮಪ್ಪಂದೇನು ಮಾಡ್ದಲೆ ಹಂಗೆ ಬಂದಿಲ್ಲ ನನಗೆ, ನಾನಾದ್ರೆ ಕಷ್ಟಪಟ್ಟಿದ್ದೀನಿ, ಕಷ್ಟಪಟ್ಟು ದುಡ್ದಿದ್ದೀನಿ.
ನಮ್ಮಪ್ಪಯಿಂದ ಆಸ್ತಿ ಇರೋದಕ್ಕೆ ಮತ್ತೆ ನೀನು ಹ್ಞೂ ಎಲ್ಲ ಮಾಡಿದ್ದು. ನಮ್ಮಪ್ಪಯಿಂದ ತೋಟ, ಅಡಿಕೆ ತೋಟ ಎಲ್ಲ ಇರೋದಕ್ಕೆ ಅಡಿಕೆ ತೋಟ ತಗೊಳ್ಳೋ ದುಡ್ಡು ಬರೋದಕ್ಕೆ ಮನೆ ಕಟ್ತೆ. ಹ್ಞೂ ಎಲ್ಲ ಮಾಡ್ಕೊಂಡು ಇವಾಗ ನಿಮ್ಮ ಅಪ್ಪನ ಆಸ್ತಿಗೆಲ್ಲ ಮಾಡಿರೋದು ನಾನು ಕಷ್ಟಪಟ್ಟಿರೋದು ಅಂತೀ. ಕಷ್ಟನೂ ಪಡಬೇಕು. ಹ್ಞೂ ಕಷ್ಟಪಟ್ರೆ ನೀನು ಸುಖ. ಏನು ಕಷ್ಟಪಟ್ರೆ ಏನಕ್ಕೆ ಬಂದಂಗೆ? ಹ್ಞೂ ಬೆಲೆ ಇಲ್ದಂಗೆ ಮಾಡ್ಕೊಂಡಲ್ಲ, ಇಷ್ಟು ದಿವಸ ಒಂದು ಬೆಲೆ ಇತ್ತು ನಿನಗೆ. ಹ್ಞೂ ಏನೇ ಕಷ್ಟಪಟ್ರು ನಿನಗೆ ಇವಾಗ ಬೆಲೆ ಇಲ್ಲ. ಹ್ಞೂ ನೀನಾಗ ಹೋಮ ಮಾಡ್ದಂಗೆ ಆಯ್ತು. ಇಷ್ಟು ದಿನ ಕಷ್ಟಪಟ್ಟಿದ್ದು ಏನು ಸಾರ್ಥಕ ಆಯ್ತು ಹೇಳು? ಹಾಂ ಏನು ಸಾರ್ಥಕ ಆಯ್ತು? ಎಂಥ ಹೆಸರು ಹೊತ್ಕೊಂಡೆ? ಎಂತನ ಅದೇಳು ನೀನು? ಎಂಥ ಲೋಪರ್ ನನ್ನ ಮಗ ಅದೇಳು ನೀನು? ಅದೇ ಮತ್ತೆ ಅಣ್ಣ, ನೀನು ಏನು ಮಾಡಿದ್ರೆ ಏನಕ್ಕೆ ಬಂದಂಗಣ್ಣ ಇಂಥ ನಿಷ್ಠುರ ಹೊತ್ಕೊಂಡಲ್ಲ, ಸುಮ್ಮನೆ ಇಂಥ ತಪ್ಪು ಕೆಲಸ ಮಾಡಿಬಿಟ್ಟು ಮೇಲೆ ಕೇಳ್ಕೊಂಡೆ ಕಣಣ್ಣ. ಹ್ಞೂ ಸುಮ್ಮನೆ ಯಾಕೆ ಇಲ್ಲದೆಲ್ಲ ಸವಾಸ ಮಾಡ್ಕೊಂಡು ಇಲ್ಲ ತಲೆಗೆ ತಂದ್ಕಂಡೆ.
ಸುಮ್ಕಿರಮ್ಮ ಸಾಕು. ಹ್ಞೂ ನೀನು ಮಾತಾಡಬೇಡ, ನೀನು ನೀನು ಮಾತಾಡಬೇಡ ಕಣಮ್ಮ.
ಸುಮ್ಕಿರ್ ಸೇವಂತಿ, ನೀನು ಮಾತಾಡಬೇಡ. ಹ್ಞೂ ಬೇರೆಯವ್ರು ಮಾತಾಡಿದ್ರೆ ಸಿಟ್ಟು ಬರುತ್ತೆ, ಅವ್ರ ಗಂಡ ಹೆಂಡ್ತಿ ಏನನ್ನ ಮಾತಾಡ್ಕೊಂಬೇಳು. ಇಲ್ಲ ಕಣಜ್ಜಿ, ಹ್ಞೂ ಯಾರು ಸುಮ್ಕಿರಲ್ಲ, ಯಾವ ಹೆಂಡ್ತಿ ತಾನೇನೆ ಸುಮ್ಮನಿರ್ತಾಳೆ ಹೇಳು? ಹಾಂ ಹೋಗಿ ಬೇರೆ ಹೆಂಗಸರು ಸವಾಸ ಮಾಡ್ಕೊಂಡು ಎಲ್ಲ ತಗೊಂಡೋಗಿ ಅವಳಿಗೆಲ್ಲ ದುಡ್ಡು ಕಾಸು ಒಡವೆ ಗಿಡವೆ ಎಲ್ಲ ತಗೊಂಡೋಗಿ ಕೊಟ್ರೆ ಯಾವಳು ತಾನೇ ಸುಮ್ಮನಿರ್ತಾರೆ ಹೇಳು? ಯಾವಳು ಸುಮ್ಕಿರಲ್ಲ. ಹ್ಞೂ ಯಾರು ಸುಮ್ಮನಿರಲ್ಲ, ಯಾರು ಸುಮ್ಕಿರಲ್ಲ.
ನಿನ್ನ ಬಂಡವಾಳ ಏನು ನನಗೆ ಗೊತ್ತಿಲ್ಲ ಅನ್ಕೋಬೇಡ, ನೀನು ಸುಮ್ಮನಿರೋದು ಕಲಿ.
ಹ್ಞೂ ಎಲ್ಲ ಗೊತ್ತಿರೋದು ಎಲ್ಲ ತಿಳ್ಕೊಂಡಿದ್ಯಾ ಹೋಗಪ್ಪ. ಅವಳೆಲ್ಲ ಹೇಳಿದಾಳೆ, ಹೋಗಿ ತಾಂಡ ಸಿಕ್ಕಿ ನಮ್ಮ ಮನೆಯಾಗ ಇರ್ಕೊಡ್ದು ನನಗೆ ಹೆಂಗೆ ಮಾಡಬೇಕು ಅಂಬೋದು ಗೊತ್ತೈತಿ. ಹ್ಞೂ ಹೆಂಗೆ ಮಾಡಬೇಕು ಅಂಬೋದು ಹೋಗು. ಹ್ಞೂ ನಾನು ಏನು ಬ ನನಗೇನೇನು ಭಯವಾಗಲ್ಲ, ಹೋಗು ಹೋಗು ಸುಮ್ಮನೆ. ಹ್ಞೂ ಹೋಗಿ, ನನಗೆ ಹೆಂಗೆ ಮಾಡಿಸ್ಬೇಕು ಅಂಬೋದು ಗೊತ್ತೈತಿ. ಏನು ಕೂಲರ್ ನಿಕ್ಕಿರ್ ಮಾಡ್ತಾರೆ, ನೀನು ಮಾಡೋ ಕೆಲಸನೇ ನಾನು ಮಾಡ್ತೀನಿ. ಯಾರು ಸಹಿಸ್ಕೆ ಮಲ್ಕಣ ಪಾಪ. ಹ್ಞೂ ನೀನು ಹೆಂಗೋ ಒಂದು ಬೆಲೆ ಗೌರವ ತಂದ್ಕೊಂಡಿದ್ದೆ, ಅದನ್ನು ಕಳ್ಕೊಂತೀರಲ್ಲಪ್ಪ. ಎಲ್ಲಾರು ನಿನ್ ಕಣ್ಣು ನೋಡಂಗೆ ಸುಮ್ಮನೆ ಕೆರೆಗಳಾರೆಲ್ಲಾನ. ಅಯ್ಯೋ ಈಗಳಪ್ಪ ಒಂದೆರಡು ದಿನ ಹಂಗೇನೆ ಹೆಂಗೇನೆ ಎರಡು ಅಪ್ಟೇರ್ ಮನೆ ಕಟ್ಟಿರು, ಹೆಂಗೆ ನೆಂಟ್ರದ್ದು ಆಸ್ತಿ ಸಿಕ್ಕೈತಿ ಅಂತ ಮೆರೀತಿದ್ದ, ಇವಾಗ ನೋಡಿದ್ರೆ ಹಂಗಾತು ಅಂತೇಳಿ ಆಡ್ಕೆಂಬ್ತಾರೆ ಜನ.
ಆಡ್ಕೆಂತಾರೆ, ನನ್ನ ಗಂಡನ ಮರ್ಯಾದೆ ಹೋಗುತ್ತೆ ಅಂಬೋದು ಇವಳಿಗೆ ನನಗೆ ಗೊತ್ತಿದ್ದರೆ ಇವಳು ಹಿಂಗೆ ಮಾಡ್ತಿರ್ಲಿಲ್ಲ. ಹ್ಞೂ ಇವಳು ನನ್ನ ಮರ್ಯಾದೆ ತೆಗಿಬೇಕು ಅಂತಲೇ ಮಾಡ್ತಾಯಿದ್ದಾಳೆ ಅಂತಂದರೆ ಇವಳು ಇನ್ನು ಎಂಥಳು ಇರ್ಬೋದು? ಹಾಂ ನನ್ನ ಮರ್ಯಾದೆ ತೆಗಿಬೇಕು ಅಂತಲೇ ಹಿಂಗೆ ಮಾಡ್ತಾಯಿದ್ದಾಳಲ್ಲ ಇವಳು. ಬಿಡು ಹೋಗ್ಲಿ, ಇದೇನೋ ಆಯಿತು ಅಂತ ಹೇಳಿ ಸುಮ್ಮನೆ ಆಗ್ಬೇಕಾ? ಊಟ ಪಂಚಾಯ್ತಿ ಅದು ಇದು ಅಂತ ಹೇಳಿ ಎಷ್ಟು ರಂಪ ರಾಮಾಯಣ ಮಾಡಿದ್ಲು. ಅದಕ್ಕೆ ಮತ್ತೆ ಹ್ಞೂ ನಾನು ಹೋಗೋ ಮರ್ಯಾದೆ ಹೆಂಗಿದ್ರು ಹೋಗೈತೆ ಅಂತ ಹೇಳಿ ಹ್ಞೂ ಕಣೆ, ಹ್ಞೂ ನಾನು ಸುನಂದನ ಮಾತಾಡ್ಸೋಕ್ಕೆ ಹೋಗಿದ್ದೆ. ಏನಿವಾಗ ಹ್ಞೂ ನಾನು ಇರೋ ಸತ್ಯನೇ ಒಪ್ಕೊಂತ ಇದ್ದೀನಿ. ಹೆಂಗೋ ಹೋಗೋ ಮರ್ಯಾದೆ ಹೋಗ್ಬಿಟ್ಟೈತೆ, ನಾನು ಇನ್ಯಾರಿಗೂ ಎದುರಲ್ಲ, ಹೆಂಗಿದ್ರು ಮಾತಾಡ್ತಾರೆ ಮಾತಾಡಲಿ ಬಿಡು. ಹ್ಞೂ don't care.
ಥೂ ಹೋಗು, ನಾಸ್ಕೆಗಲ್ವೇ ಹೇಳಕ್ಕೆ ಮನ್ಯಾಳ ನನ್ನ ಮಗ. ಹ್ಞೂ ಮಾನ ಮರ್ಯಾದೆ ಇಲ್ದಂಗೆ ಹೇಳ್ತಾ ಇದ್ದಾನೆ. ಹ್ಞೂ ಮಾನ ಮರ್ಯಾದೆ ಇರೋನಾಗಿದ್ರೆ ನೀನು ಹಿಂಗೆ ಮಾತಾಡ್ತಿರ್ಲಿಲ್ಲ, ಹಿಂಗೆ ಹೇಳ್ತಿರ್ಲಿಲ್ಲ. ಹೋಗು, ಹ್ಞೂ ಮುಚ್ಕೊಂಡು ಹೋಗವು. ಅವಳ ತಕ್ಕೆ ಹೋಗೋದು ದೇವಸ್ಥಾನ ಅಲ್ಲಿ ಇಲ್ಲ ಅಲ್ಲೂ ಇಲ್ಲಿ ಹೊಲ್ತ್ಕೊಂಡದು ಇನ್ನು ದೇವಸ್ಥಾನ ಇನ್ನು ಅಲ್ಲಿ ಅಲಿತೀಯ ನೋಡೋಣ. ಹ್ಞೂ ನನ್ನ ಮನೆ ಬಾಗ್ಲಕ್ಕೆ ಬಾ, ನನ್ನ ಕಾಲು ಇಕ್ಸ್ಕೊಂಬಲ್ಲ. ಹೋಗ ಹಸಿಕೆ ತಕೊಂಡು ಬ್ಯಾಗ. ಮಾನ ಮರ್ಯಾದೆ ಇಲ್ದಾನ ಹೋಗ, ಮರ್ಯಾದೆ ಹೆಂಗ ಹೋಗೈತೆ, ನಾನು ಇನ್ನೂ don't care ಅಂತಾನೆ. ಮಾನ ಮರ್ಯಾದೆ ಥೂ, ನೀನು ಬೆಲೆ ಕೊಟ್ಟಿದ್ದೆ, ಬೆಳೆ ಉಳ್ ಬೆಲೆ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇಲ್ಲ. ಹೋಗೋ ಮನೆಯಾಳ, ಹ್ಞೂ ಹೋಗೋ, ಹಾಳಾಗಿ ಹೋಗು, ಹಾಳಾಗೋಗಿ. ನಿನ್ನಂಥ ಗಂಡ ಇದ್ರು ಒಂದೇ ಸತ್ರು ಒಂದೇ, ಥೂ ನೆಗದು ಬಿದ್ದೋಗು.
ಸೊ ನೀನು ಏನನ ಬಡ್ಕಳೆ, ನನ್ನ ತಲೆ ಕೆಡಿಸ್ಕೊಂಬಲ್ಲ ಅಷ್ಟೇ. ನಾನು ಸುನಂದ ಇನ್ಮೇಲೆ ಚೆನ್ನಾಗಿದ್ದೇ ಇರ್ತೀವಿ. ಹ್ಞೂ ಹೋಗು, ಹೆಂಗೂ ಇಬ್ಬರು ಮರ್ಯಾದೆನ ತೆಗ್ದಿದ್ಯಾ, ನಾನು ಅವಳು ಇನ್ಮೇಲಿಂದ ಹೆಂಗಿರ್ತೀವಿ ನೋಡ್ತಿರ್ಬೇಕಾರೆ. ಹ್ಞೂ ಹೋಗು, ಏನು ಮಾಡಬೇಡ ನೀನು ಇಲ್ಲಡೋ. ನಾನು ಏನೇ ಮಾಡಿದ್ರು ನನ್ನ ಅವಳನ್ನ ದೂರ ಮಾಡೋಕ್ಕಾಗಲ್ಲ ಅಷ್ಟೇ. ಹ್ಞೂ ನಾವಿಬ್ಬರು ಹೆಂಗಿರ್ಬೇಕಂಬುದು ಗೊತ್ತೈತಿ.
ಯಪ್ಪ ದೇವ್ರೆ, ಯಾಕೆ ಪಾಪ ಹಿಂಗೆ ಮಾತಾಡ್ತೀಯ? ಇವಾಗ ಮಾಡಬಾರ್ದು ಕಣೋ. ಅಕ್ಕ ಇವಾಗ ಏನನ್ನ ಕಂಪ್ಲೇಂಟ್ ಕೊಟ್ಟರೆ ನಿನ್ನ ಮೇಲೆ ಅಷ್ಟೇನೆ. ಹ್ಞೂ ಸರಿಯಾಗಿದ್ದು ಮಾಡ್ತಾರೆ. ಇಲ್ಲ ಸೇವಂತಿ, ಯಾ ಕಂಪ್ಲೇಂಟು ಏನು ಕೊಡೋಕೆ ಹೋಗಲ್ಲ ನಾನು. ಹ್ಞೂ ಹೆಂಗನ ಹಾಳಾಗೋಗ್ಲಿ, ಚೆನ್ನಾಗಿರ್ಲಿ ಹೇಳು, ಎಲ್ಲ ನಾವು ಹೋಗಿ ಚೆನ್ನಾಗಿರ್ಲಿ ಹೇಳು ಅಷ್ಟೇ. ನಾನು ಮನೆಯಾಗ ಬರ್ಕೊಡ್ದು, ನಾನು ಮನೆಯಾಗ ಬರ್ಕೊಡ್ದು ಅಷ್ಟೇ. ಎಲ್ಲ ನಾವು ಹೋಗಿ ಕೆಂಬ್ಲೇಳು ಅಷ್ಟೇ. ನಾನು ನಾನು ಏನು ಹೇಳೋಡು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ, ಯಾವ ಕಂಪ್ಲೇಂಟು ಕೊಡೋಕ್ಕಾಗಲ್ಲ, ಟೆನ್ಷನ್ನೇ ಬೇಡ ಏನೂ. ಹ್ಞೂ ನನಗೀಗ ಕಂಪ್ಲೇಂಟು ಅದು ಇದು ಅಂತ ಹೋದ್ರೆ ಟೆನ್ಷನ್. ಅದು ಯೋಸ್ ದಿನ ಇರ್ತಾಳೆ, ಯೋಸ್ ದಿನ ಇರ್ತಾನೆ ಅವಳ ತಾಕೆ ನೋಡೋಣ. ಹ್ಞೂ ಅದು ಯೋಸ್ ದಿನ ನಾನು ಇರಲ್ಲ, ನಾನೇನು ಬ್ಯಾಡ ಅಂಬಲ್ಲ, ಇರಲಿ ನಮ್ಮ ತಾಗಿರೋದೇ ಬೇಡ. ನಾನು ನನ್ನ ಮಕ್ಳು ಹಂಗೆ ಇರ್ತೀವಿ.
ನೋಡೋಣ ಹೇಳು. ಹ್ಞೂ ಅದು ಹೆಂಗಿರ್ತೀಯ ಅಂತೇಳಿ ನನಗೆ ಗೊತ್ತೈತಿ. ಅಯ್ಯೋ ನೀನು ಏನು ಕಂಡಿದೀಯ ನನಗಿಲ್ಲಡೋ, ನಾನು ಇಲ್ಲಡೋ ನೀನು ಹೆಂಗೂ ನೀನೇನೋ ಸುಮ್ಮನಾಗಿದ್ದರೆ ಬಿಡತ್ತ ಅಂತ ಹೇಳಿ ಒಳಕಿಕ್ಕೆಂಡು ಏ ಬಿಡತ್ತ ಏನೋ ಇದೊಂದು ಸತಿ ತಪ್ಪು ಮಾಡ್ಯಾರೆ ಅಂತ ಹೇಳಿ ಏನೋ ನೀನು ಸುಮ್ಮನಾಗಿದ್ದರೆ ನಾನು ಸುಮ್ಮನಾಗ್ತಿದ್ನ ಅತ್ತಾಗ. ಏ ಬಿಡತ್ತ ಯಾಕೆ ಬೇಕು, ತಿರ್ಗೆಲ್ಲ ಗೊತ್ತಾಗುತ್ತೆ, ಯಾಕೆ ಸುಮ್ಮನೆ ಮರ್ಯಾದೆ ಕಳ್ಕೊಂಬೋದು ಅಂತ ಹೇಳಿ ನಾನು ಸುಮ್ಮನಾಗ್ಬಿಡ್ತಿದ್ದೆ. ಆದ್ರೆ ನೀನು ಯಾವಾಗ ನನ್ನ ಮರ್ಯಾದೆ ತೆಗಿಬೇಕು ಅಂತ ಹೊಲ್ಟೋ ಆವಾಗ ನಾನು ಹಂಗೆ ನಿರ್ಧಾರ ಮಾಡಿದೆ, ಏ ಇದು ನನ್ನ ಮರ್ಯಾದೆ ಹೋದರೂ ಹೋಗ್ಬಿಟ್ಟೈತಿ, ತಲೆ ಕೆಡಿಸ್ಕೊಬಾರ್ದು, ಹೋದ್ಮೇಲೆ ನಾನು ಸುನಂದ ಯಾಕೆ ದೂರ ಆಗಬೇಕು, ನಾನು ಸುನಂದ ಯಾವತ್ತೂ ಹತ್ರನ ಇರಬೇಕು, ಜೊತೆಯಾಗಿ ಹಿತವಾಗಿ ಕೂಡಿ ನಡೆವ ಸು ಸೇರಿ ನಡೆವ ಅಂತ ಹೇಳಿ ನಾವು ಯಾವಾಗಲೂ ಜೊತೆ ಜೊತೆಯಾಗೇ ಇರ್ತೀವಿ. ಹ್ಞೂ ನಮ್ಮಿಬ್ಬರನ್ನ ಯಾರ ಕೈಲಿಂದಲೂ ದೂರ ಮಾಡೋಕ್ಕಾಗಲ್ಲ, ಆಗಲ್ಲ, ಆಗಲ್ಲ. ನೋಡೋಣ. ಹ್ಞೂ ನೀನು ಅದು ಏನು ಮಾಡ್ತೀಯ ಮಾಡ್ಕೆ ಹೋಗು. ಹ್ಞೂ ಅದೇನು ಮಾಡೋಕ್ಕಾಗುತ್ತೆ ನಿನ್ನ ಕೈಲಿ ನೋಡೇ ಬಿಡ್ತೀನಿ. ಹೋಗು ಹೋಗು ನೋಡ್ತೀನಿ.
ನೀನು ಹೋಗ್ಬೇಕಾಗಿರೋನು ಹೋಗು. ಹ್ಞೂ ನಾನೇನಿಲ್ಲ ಹೋಗು ಅಂತ ಹೇಳ್ತಾ ಇದ್ಯಾ, ಮುಚ್ಕೊಂಡು ಹೋಗತ್ ಕಲಿ. ಹ್ಞೂ ಆ ದೇವಸ್ಥಾನ ಇರ್ತೀಯ ನೋಡೋಣ, ಹೋಗ ಸಿಕ್ಕಿ. ಹ್ಞೂ ಆ ದೇವಸ್ಥಾನ ಅಲ್ಲೂ ಇಲ್ಲೂ ಹೊಲ್ತ್ಕೊಂಬಂದ ನಮ್ಮ ಮನೆ ಬಾಕ್ಲೆ ತುಳ್ಸಲ್ಲ, ನಮ್ಮ ಮನೆ ಅಂಗಳನೇ ತುಳ್ಸಲ್ಲ, ಹೋಗ ಸಿಕ್ಕಿ. ಯಾರು ಸಹಿಸ್ಕೊಂಬಲ್ಲ ನೀನು ಹಿಂಗೆ ಮಾಡಿರಿ. ಹ್ಞೂ ನೀನು ಹಿಂಗೆ ಮಾಡಿರಿ ಯಾರು ಸಹಿಸ್ಕೊಂಬಲ್ಲ ಕಣಣ್ಣ. ಯಾ ಹೆಂಡ್ತಿ ತಾನೇ ಸುಮ್ಮನಿರ್ತಾಳೆ, ಯಾವಳು ಸುಮ್ಕಿರಲ್ಲ. ನನ್ನ ಗಂಡ ಮಾಡಿರು ನಾ ನಾನು ಸು ನನ್ನ ಗಂಡ ಮಾಡಿದ್ರೆ ನಾನು ಸುಮ್ಕಿರಲ್ಲ, ನಾನೇನಂತ ತಪ್ಪು ಮಾಡಿದ್ರೆ ನನ್ನ ಗಂಡನೂ ಸುಮ್ಕಿರಲ್ಲ. ಯಾರು ಸುಮ್ಕಿರಲ್ಲ ಅಂಬೋದು ಗೊತ್ತು, ನಾನು ಎಲ್ಲ ಅನುಭವಿಸ್ಕೊಂಡು ಬಂದಿರಾಳೇನೆ.
ಇವಾಗ ನೀನು ಅಂತಾಳು ಇಂತಾಳು ಅಂತ ಹೇಳ್ಬೋದು, ಆದರೆ ನಾನೆಲ್ಲ ಅನ್ಭವಿಸ್ಕೊಂಡು ಬಂದಿರೋದಕ್ಕೇನೆ ಹೇಳ್ತಾ ಇರೋದು. ಹಂಗೆ ಮಾಡೋದು ತಪ್ಪು, ನಾವು ಬೇಡ ಅಂತ ಕೈ ಸುಡುತ್ತೈತೆ ಅಲ್ಲಿ ಕೈ ಇಕ್ಕಬೇಡ್ರಿ ಅಂತ ಹೇಳ್ದಂಗೆಲ್ಲ ನಾವು ಸು ಇಕ್ಕಿ ಬೇಡ ನನ್ನ ನಾನು ಇಕ್ತೀನಿ ಇಕ್ತೀನಿ ನಾನು ಸುಡಿಸ್ಕೊಂತೀನಿ ಅಂತ ಹೋಗಿ ಕೈ ಸುಡಿಸ್ಕೊಂಡು ಬೊಬ್ಬೆ ಬರಂಗೆ ಮಾಡ್ಕೊಂಡು ಗಾಯ ಮಾಡ್ಕೊಂಡು ಎಲ್ಲ ಬಂದು ಅನುಭವಿಸ್ಕೊಂಡು ಇವಾಗ ಬೇಡ ಸುಡೋ ಜಾಗಕ್ಕೆ ಕೈ ಇಕ್ಕಬಾರ್ದು ಅಂತ ಹೇಳಿ ನಮ್ಮ ಪಾಡಿಗೆ ನಾವು ಹುಷಾರಾಗಿ ಐದೀವಿ. ಹ್ಞೂ ಹೆಂಗೆ ಇದೀವಿ ಅದೇ ಮತ್ತೆ. ಹ್ಞೂ ಒಬ್ಬರೇ ಹೇಳ್ದಾಗ ಗೊತ್ತಾಗಲ್ಲ. ಇವಾಗ ನನ್ಗೆ ಅನುಭವ ಆಗಿರೋದಕ್ಕೆ ನಾನು ಹೇಳ್ದೆ, ಅನುಭವ ಇಲ್ದಿದ್ರೆ ನಾನೇನೇನು ಹೇಳ್ತಿರ್ಲಿಲ್ಲ.
ಮಾತಾಡಬೇಡ ಅಂದೆ.
ಅವಳು ಮಾತಾಡೋದೆ ನೀನು ಮಾತಾಡಬೇಡ ಅಂದ್ರೆ ಮಾತಾಡೇ ಮಾತಾಡ್ತಾಳೆ. ಸುಮ್ಮನೆ ಇಲ್ಲಿಂದ ಹೋಗು. ಹ್ಞೂ ನಿನ್ನ ದರಿದ್ರ ಮಕ್ಕ ನನಗೆ ತೋರಿಸ್ಬೇಡ. ಒಳ್ಳೆ ಮಾತನಾಗ ಹೇಳ್ತೀನಿ, ನನಗೆ ಯಾವ ಟೆನ್ಷನ್ ಇರಲ್ಲ. ನೀನು ಹೋಗ್ಬಿಟ್ರೆ ನೀನೆಲ್ಲನ ಹಾಳಾಗಿ ಹೋಗು ಅಂತ ಹೇಳಿ ನೀನು ಬಿಟ್ಬಿಡ್ತೀನಿ, ನಿನ್ನ ಪಾಡಿಗೆ ನೀನು ಬಿಟ್ಬಿಡ್ತೀನಿ ನಾನು. ಹ್ಞೂ ಅಷ್ಟೇ, ಎಲ್ಲನ ಹಾಳಾಗೋಗು.
ನೋಡನ್ ಕಣೆ, ಹ್ಞೂ ಬಂದು ನೀನು ನನ್ನ ಕಾಲು ಹಿಡ್ಕೋಬೇಕು, ನನ್ನ ಕೈಲಿ ಇರೋಕ್ಕಾಗಲ್ಲ ಬಾರಪ್ಪ ಅಂತೇಳಿ ನೀನು ಬಂದು ನನ್ನ ಕಾಲು ಹಿಡ್ಕೋಬೇಕು. ಹ್ಞೂ ಅಂಥ ಪರಿಸ್ಥಿತಿ ಬರುತ್ತೆ, ನೋಡ್ತಾ ಇರು. ಬಂದು ನನ್ನ ಕಾಲು ಹಿಡ್ಕೊಂಡು ಬಾ ಬಾ ಮನೆಗೆ ಬಾ, ಒಬ್ಬಳೇ ಇರೋಕ್ಕಾಗಲ್ಲ, ಎಲ್ಲನ ನೋಡ್ಕೊಂಬಕ್ಕಾಗಲ್ಲ ಅಂತೇಳಿ ಬಂದು ನೀನು ನನಗೆ ಹಿಂಸೆ ಮಾಡಬೇಕು.
ಓ ಭ್ರಮೆ, ಹ್ಞೂ ಕನ್ಸ್ ಕಾಣ್ತಾ ಇರು ಬತ್ತಾಳೆ ಅಂತ ಹೇಳಿ. ಹ್ಞೂ ನಾನಂತೂ ಬರಲ್ಲ. ಇಲ್ಲೋಡು, ನಾನು ಎಲ್ಲ ಒಣಗೋದ್ರು ಚಿಂತೆಕ್ಕಿಲ್ಲ, ಸಾಕು ನನಗೆ ಜೀವನ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಇದ್ದು ಬಿಡ್ತೀನಿ. ಹ್ಞೂ ಎಲ್ಲ ಒಣಗೋಗ್ಲೇಳು, ಏನಾಗಬೇಕಾಗೈತಿ ಎಲ್ಲ ಮಾಡ್ಸೋಕ್ಕಾದರೆ ಮಾಡಿಸ್ತೀನಿ, ಆದಷ್ಟು ಕಷ್ಟಪಟ್ಟು ಮಾಡಿಸ್ತೀನಿ. ಆಗ್ಲಿಲ್ವಾ ಎಲ್ಲ ಒಣಗಿಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ, ಎಲ್ಲ ಒಣಗೋಗ್ಲೇಳು, ನನಗೇನಂತೆ. ನಿನಗೆ ಅರಿವಿರ್ಬೇಕಾಗಿತ್ತಿದೆ ಎಲ್ಲನ. ಹ್ಞೂ ನಾನು ಇಷ್ಟೊಂದನ್ನೆಲ್ಲ ಸಂಪಾದನೆ ಮಾಡಿದ್ದೀನಲ್ಲ, ಎಲ್ಲ ಹಾಳು ಮಾಡಿದ್ರೆ ಹಿಂಗೆ ಏನು ಎತ್ತ ಅಂತೇಳಿ. ಹ್ಞೂ ಸುಮ್ಮನೆ ಹೋಗು, ಇವಾಗ ಯಾಕೆ ಸುಮ್ಮನೆ ಮಾತಾಡೋದು ಬೇಡ. ನನಗೆ ಹೆಂಗೋ ನನ್ನ ಜೀವನ ನಾನು ನೋಡ್ಕೊಂಡಿರ್ತೀನಿ. ನಾನಂತೂ ಇನ್ನು ಬಂದು ಕಾಲು ಹಿಡ್ಕೊಂಬಂದಂತೂ ಸುಳ್ಳು, ನಾನಂತೂ ಹಿಡ್ಕೊಂಬಲ್ಲ. ನೀನೇನಾದರೂ ಬಂದು ನನ್ನ ಕಾಲು ಹಿಡ್ಕೊಂಡ್ರೇ ಹಿಡ್ಕೋಬೇಕು ಹೊರ್ತು ನಾನಂತೂ ಬಂದು ನಿಂತಕ್ಕೆ ಬೇಡ್ಕೊಂಬಲ್ಲ. ಅಂತ ಪರಿಸ್ಥಿತಿ ಬಂದ್ರೂ ನನಗೆ ಹೆಂಗಿರ್ಬೇಕು ಹಂಗಿರ್ತೇನೆ. ಯಾರು ಬರ್ತಾರ ಯಾರಿಲ್ವಾ ಇವಾಗ ಸುಮ್ಮನಿರು, ಒಂದು ಇಟ್ಕೆಟ್ ಬಂದಾಗ ಯಾಕೆ ಹೋಗಪ್ಪ. ಹ್ಞೂ ನೀನು ಹೋಗ್ ನೇಮ್ ತಗೊಂಡಿದ್ದೀಯ, ನೀವಳು ಇರಬೇಡ ಅಂತಾರೆ, ಯಾರಿಗೂ ಹೇಳೋಕ್ಕಾಗಲ್ಲ. ಹೋಗಪ್ಪ ನಿನ್ನ ಪಾಡಿಗೆ ನೀನು ಹೋಗು. ಹ್ಞೂ ಸಿಟ್ಟು ಕಮ್ಮಿ ಆಗತ್ತಕ್ಕ ಇಬ್ಬರೊಳಗೂ.
ಅದು ಮಾಡಿದ್ರೆ ಯಾವಂತಾನೇ ಇರಲ್ಲ. ಹಾಂ ಅಲ್ಲ, ನಮ್ಮಪ್ಪನ ಮನೆಗಿದೆಯಾ, ನಮ್ಮಪ್ಪನ ಆಸ್ತಿ ಅಂತ ಎಲ್ಲ ಹಿಂಗೆಲ್ಲ ಅನ್ನಿಸ್ಕೊಂಡು ನಾನು ಈ ಮನೆಗೆ ಬತ್ನಿ ಅನ್ಕೊಂಡು ಈ ಮನೆಯಾಗ ಕಾಲು ಇಕ್ಕಲ್ಲ. ಹ್ಞೂ ನೋಡ್ತಾ ಇರು, ಈ ಮನೆಯಾಗ ಬರೋದಿಲ್ಲ ನಾನು. ಹ್ಞೂ ಕಾಲು ಇಕ್ಕಲ್ಲ, ಎಲ್ಲ ನೀನೇ ಓದ್ಕೊಂಡು ಹೋಗು ಸತ್ತಾಗ, ಎಲ್ಲ ಓದ್ಕೊಂಡು ಹೋಗ್ಬಿಡು ನೀನೇ. ಹ್ಞೂ ನನಗೇನು ಏನು ಬೇಡ ಸತ್ತಾಗ, ಯಾರನ್ನೇ ಓದ್ಕೊಂಡು ಹೋಗಲ್ಲ ಮತ್ತು ನನಗೆ ಚೆನ್ನಾಗಿ ಗೊತ್ತೈತೆ. ಏನು ಸಂಪಾದನೆ ಮಾಡಿರಿ, ಏನಕ್ಕೆ ಬಂದಂಗೆ ನೆಮ್ಮದಿ ಇರಬೇಕು ಫಸ್ಟು. ನಿನ್ನಿಂದ ನನಗೇನು ನೆಮ್ಮದಿ ಇಲ್ಲ, ಅದಕ್ಕೆ ನಾನು ನೆಮ್ಮದಿ ಇರೋ ಜಾಗದಾಗೆ ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಹ್ಞೂ ನೆಮ್ಮದಿಯಾಗಿ ಇರಬೇಕು ಅಂಬೋದು ನನಗೆ ಆಸೆ ಇರೋದು. ನೆಮ್ಮದಿಯಾಗಿರೋದು ನನಗೆ ಚೆನ್ನಾಗಿ ಗೊತ್ತೈತೆ, ನಾನು ನೆಮ್ಮದಿಯಾಗಿರ್ತೀನಿ. ಹ್ಞೂ ನಿನ್ನ ಸವಾಸನೇ ಬೇಡ, ನಿನ್ನಿಂದ ಟೆನ್ಷನ್ನೇ ಬೇಡ ನನಗೆ.
ಸರಿ ಆಯ್ತು ಹೋಗು. ಹ್ಞೂ ಏನು ಜಾಸ್ತಿ ಮಾತಾಡಬೇಡ, ಸುಮ್ಮನೆ ಹೋಗಿ. ನನಗೆ ತಲೆ ನೋಯ್ತೈತೆ, ನನಗೆ ಮಾತಾಡೋಕ್ಕಾಗಲ್ಲ. ಹ್ಞೂ ಇಂಥ ಮಾತಾಡೋಕ್ಕಾಗಲ್ಲ. ಒಳ್ಳೆ ಮಾತನಾಗ ಈಗ ನಿನ್ನ ಹೋಗ್ತೀನಿ ಅಂತ ಹೇಳ್ತಾ ಇದೀಯ, ಹೋಗು. ನಿನ್ನ ಬ್ಯಾಗ್ ತೆಗ್ದು ಕೊಟ್ಟಿದ್ದೀನಿ, ಬಟ್ಟೆ ಕೊಟ್ಟಿದ್ದೀನಿ ನಿನ್ನವ, ಹೋಗು. ಬೇಕಾ ಇನ್ನೊಂದೆರಡು ಅವನು ತೆಗೆದು ವಾಯಿ ಕೆಸಿಗೆ ನೀರವ. ಇವಾಗ ಇವನ್ ತಗೊಂಡು ನಡಿ ಹಸಿಕ್ಕಿ.
ನೋಡಿದ್ರಲ್ಲ ವೀಕ್ಷಕರೇ, ನಾನಂತೂ ಈ ಮನೆ ಖಾಲಿ ಕೊಲ್ಲ, ಇನ್ಮೇಲಿಂದ ಬರಲ್ಲ, ಹಿಂಗೆ ಹಿಂಗೆ ಅಂತ ಹೇಳಿ ನನ್ನ ಗಂಡ ಗಲಾಟೆ ಮಾಡ್ಕೊಂಡು ಮನೆಯಿಂದ ಹೋಗ್ತಾ ಇದ್ದಾನೆ. ನಾನು ಮನೆಯಿಂದ ಹೊರಕ್ಕೆ ಹಾಕ್ತಿ ತೆಗೆದು ಬ್ಯಾಗ್ ಎಲ್ಲ ತೆಗೆದು ಹೊರಕ್ಕೆ ಎಸ್ದು ಬಿಟ್ಟೆ. ಹ್ಞೂ ಹೋಗಿ ನಡಿ ಆಶಿಕೆ ಅಂತೇಳಿ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.